Hi friends, welcome to Aruna Teach Kannada YouTube channel. ಇವತ್ತು ಸೆಕೆಂಡ್ ಪಿ ಯು ಸಿಯ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಗದ್ಯಭಾಗ, ಸಾರಿ ಪದ್ಯ ಮೂರು. ಇದನ್ನು ಬರೆದಿರುವಂತಹ ಕವಯಿತ್ರಿ ನೇಮಿಚಂದ್ರ ಅವರು. ಸೊ ಇದರ ಎಲ್ಲ ಪ್ರಶ್ನೋತ್ತರಗಳನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ಕಿಪ್ ಮಾಡದೆ ಎಂಡ್ವರೆಗೂ ವಿಡಿಯೋ ನೋಡಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಿದ್ದೀನಿ. ಫಸ್ಟ್ ಸಂದರ್ಭದಲ್ಲಿ ನೋಡೋಣ. ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಸಾಧ್ಯವೇ? ಆಯ್ಕೆ. ಈ ವಾಕ್ಯವನ್ನು ಶ್ರೀಮತಿ ನೇಮಿಚಂದ್ರ ಅವರು ಬರೆದಿರುವ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಸಾಮಾನ್ಯವಾಗಿ ಜನರಲ್ಲಿ ಒಂದು ಬಾ ಮನೋಭಾವನೆ ಇರುತ್ತದೆ. ಎಲ್ಲ ವಿಷಯಗಳಿಗೂ ಎಲ್ಲದಕ್ಕೂ ಏನು ಮಾಡೋಕ್ಕಾಗುತ್ತೆ, ಎಲ್ಲ ಹಣೆ ಬರಹ ಆಗೋದು ಹಾಗೆ ಆಗುತ್ತೆ ಎಂದಾಗ ರೇಗಿ ಹೋಗುತ್ತದೆ ಎಂದು ಲೇಖಕಿ ಹೇಳುತ್ತಾರೆ. ಕೆಲವು ಸಲ ಆಗುವುದನ್ನು ತಡೆಯಲು ಆಗದಿರ್ಬೋದು, ಆದರೆ ಪ್ರಯತ್ನಿಸಬಹುದಲ್ಲ. ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಸಾಧ್ಯವೇ ಎಂಬುದು ಲೇಖಕಿಯ ಪ್ರಶ್ನೆಯಾಗಿದೆ. ಸೆಕೆಂಡ್ ಒನ್, ಮತ್ತೆ ಅವರಿಗೆ ಮೂತ್ರಪಿಂಡದ ಕಣ್ ಕಲ್ಲು ಕಾಣಿಸಿರಲಿಲ್ಲ. ಆಯ್ಕೆ. ಈ ವಾಕ್ಯವನ್ನು ಶ್ರೀಮತಿ ನೇಮಿಚಂದ್ರ ಅವರು ಬರೆದಿರುವ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಲೇಖಕಿಯ ಗಂಡ ಕೀರ್ತಿ ಕಿಡ್ನಿ ಸ್ಟೋನ್ ಆಗಿ ಆಸ್ಪತ್ರೆ ಸೇರಿದಾಗ ಲೇಖಕಿ ಎದುರು ಮನೆಯ ಕಮಲಮ್ಮ ಮೇಡಮ್ಗೂ ಕಿಡ್ನಿ ಸ್ಟೋನ್ ಆಗಿತ್ತೆಂದು ತಿಳಿದು ವಿಚಾರಿಸಲು ಹೋಗ್ತಾರೆ. ಡಾಕ್ಟರ್ ಸಲಹೆಯಂತೆ ಯಥೇಚ್ಛವಾಗಿ ನೀರು ಕುಡಿಯುವ ಅಭ್ಯಾಸವನ್ನು ಅವರು ಮಾಡಿಕೊಂಡಿದ್ದರು. ವೈದ್ಯರ ಸಲಹೆಯಂತೆ ಆಹಾರದ ಬದಲಾವಣೆಗಳನ್ನು ಜಾರಿಗೆ ತಂದುಕೊಂಡಿದ್ದರಿಂದ ಕಳೆದ ಇಪ್ಪತ್ತು ವರ್ಷಗಳಿಂದ ಅವರಿಗೆ ಮೂತ್ರಪಿಂಡದ ಕಲ್ಲು ಕಾಣಿಸಿರಲಿಲ್ಲ. ಆರೋಗ್ಯವಾಗಿರಲು ಕಾಳಜಿ, ಎಚ್ಚರಿಕೆ ಮುಖ್ಯವಾಗಿರುತ್ತದೆ. ಥರ್ಡ್ ಒನ್, ನೋಡು ನಿನ್ನ ಎದುರು ಎರಡು ಆಯ್ಕೆಗಳಿವೆ. ಆಯ್ಕೆ. ಈ ವಾಕ್ಯವನ್ನು ಶ್ರೀಮತಿ ನೇಮಿಚಂದ್ರ ಅವರು ಬರೆದಿರುವ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಲೇಖಕಿ ಗಂಡ ಕೀರ್ತಿ ಕಿಡ್ನಿ ಸ್ಟೋನ್ ಆಗಿ ಆಸ್ಪತ್ರೆ ಸೇರಿದಾಗ ಲೇಖಕಿ ಎದುರು ಮನೆಯ ಕಮಲಮ್ಮ ಹಾಗೂ ಮೂಲೆ ಮನೆಯ ಮುದ್ದೇಗೌಡರಿಗೆ ಕಿಡ್ನಿ ಸ್ಟೋನ್ ಆಗಿತ್ತೆಂದು ತಿಳಿದು ಅವರ ಅನುಭವ ಕೇಳಿ ಬಂದು ತಮ್ಮ ಪತಿಗೆ ಹೀಗೆ ಹೇಳ್ತಾರೆ: ನಿನ್ನ ಎದುರು ಎರಡು ಆಯ್ಕೆಗಳಿವೆ. ಒಂದು ಕಮಲಮ್ಮ ಮೇಡಮ್ ತರಹ ಪಥ್ಯ ಮಾಡಿ ಯಥೇಚ್ಛವಾಗಿ ನೀರು ಕುಡಿಯುವುದು. ಇನ್ನೊಂದು ಮೂಲೆ ಮನೆ ಮುದ್ದೇಗೌಡರ ತರಹ ಪಥ್ಯ ಮಾಡದೆ ಯಥೇಚ್ಛವಾಗಿ ನೀರು ಕುಡಿಯದೆ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳುವುದು. ಯಾವುದನ್ನು ಆಯ್ಕೆ ಮಾಡಿಕೊಳ್ತೀರಿ ಎಂದು ಹೇಳ್ತಾರೆ. ಫೋರ್ತ್ ಒನ್, ಈ ಅದೃಷ್ಟ ನಿನಗೂ ಇತ್ತಲ್ಲೇ? ಆಯ್ಕೆ. ಈ ವಾಕ್ಯವನ್ನು ಶ್ರೀಮತಿ ನೇಮಿಚಂದ್ರ ಅವರು ಬರೆದಿರುವ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಲೇಖಕಿಯ ಬಾಲ್ಯದ ಗೆಳತಿ ಸೀತಾ ತನ್ನ ಅದೃಷ್ಟ ದುರದೃಷ್ಟದ ಬಗ್ಗೆ ಅಳಿದುಕೊಳ್ಳುತ್ತಾ ಲೇಖಕಿಯನ್ನು ಕುರಿತು ನೀನು ಅದೃಷ್ಟವಂತೆ ಎಂದು ಅಲಬುತ್ತಾಳೆ. ಆಗ ಲೇಖಕಿ ನಿಜವಾಗ್ಲೂ ನಾನು ಅದೃಷ್ಟವಂತೆ ಎಂದು ಹೇಳುತ್ತಾ, ವಿದ್ಯಾವಂತರ ಕುಟುಂಬದಲ್ಲಿ ಹುಟ್ಟಿದ್ದು, ಹಾಗೆಯೇ ಎಷ್ಟು ಓದಿದರೂ ಓದಿಸುವ ಪೋಷಕರು ಸಿಕ್ಕಿದ್ದು ನನ್ನ ಅದೃಷ್ಟ. ಆದರೆ ಆ ಅದೃಷ್ಟ ನಿನಗೂ ಇತ್ತಲ್ಲೇ ಎಂದು ಹೇಳುತ್ತಾರೆ. ಒನ್, ಮುಂಬಯಿಯ ಪ್ರಸಿದ್ಧ ನ್ಯಾಯವಾದಿಯಾದರು. ಈ ವಾಕ್ಯವನ್ನು ಶ್ರೀಮತಿ ನೇಮಿಚಂದ್ರ ಅವರು ಬರೆದಿರುವ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ.
ಜೀವನದಲ್ಲಿ ಉತ್ತಮವಾದ ಆಯ್ಕೆ ಮುಖ್ಯ ಎಂಬುದನ್ನು ಲೇಖಕಿ ಇಲ್ಲಿ ವಿವರಿಸ್ತಾರೆ. ಹೈಸ್ಕೂಲ್ನವರೆಗೆ ಓದಿದ ಫ್ಲೇವಿಯಾ ಮೂರು ಮಕ್ಕಳ ತಾಯಿಯಾದರು. ಗಂಡನಿಂದ ಕ್ರೂರ ಹಿಂಸೆ ಅನುಭವಿಸುತ್ತಿದ್ದರು. ಕೊನೆಗೆ ಅವನನ್ನು ತ್ಯಜಿಸಿ ಮುಂದೆ ಓದಿ ಪ್ರಸಿದ್ಧ ನ್ಯಾಯವಾದಿಯಾದರು ಎಂಬುದನ್ನು ಆಯ್ಕೆಯ ವಿಷಯಕ್ಕೆ ಬಂದಾಗ ಹೇಳ್ತಾರೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ ನೋಡೋಣ ಇವಾಗ. ಫಸ್ಟ್ ಒನ್, ಲೇಖಕಿಗೆ ಯಾವ ರೋ ಯಾ ಲೇಖಕಿಗೆ ಯಾವಾಗ ರೇಗಿ ಹೋಗುತ್ತಿತ್ತು ಅಂದರೆ ಏನು ಮಾಡೋಕ್ಕಾಗುತ್ತೆ, ಎಲ್ಲ ಹಣೆ ಬರಹ ಆಗೋದಾಗೆ ಆಗುತ್ತೆ ಎಂದಾಗ ಲೇಖಕಿಗೆ ರೇಗಿ ಹೋಗುತ್ತಿತ್ತು. ಲೇಖಕಿಯ ಪತಿ ಯಾವ ತೊಂದರೆಯಿಂದ ಬಳಲಿದ್ದರು ಅಂದರೆ ಕಿಡ್ನಿ ಸ್ಟೋನ್ ಇಂದ ಬಳಲುತ್ತಿದ್ದರು. ಕಿಡ್ನಿ ಸ್ಟೋನ್ ಬಗ್ಗೆ ತಿಳಿಯಲು ಲೇಖಕಿ ಯಾರನ್ನ ಭೇಟಿ ಮಾಡ್ತಾಳೆ ಅಂದರೆ ಮೂಲೆ ಮನೆ ಮುದ್ದೇಗೌಡರು ಮತ್ತು ಕಮಲಮ್ಮ ಅವ್ರನ್ನ, ಎದುರು ಮನೆಯ ಕಮಲಮ್ಮ ಅವ್ರನ್ನ ಭೇಟಿ ಮಾಡ್ತಾರೆ. ಫೋರ್ತ್ ಒನ್, ಲೇಖಕಿಯ ಪತಿಯನ್ನು ಸೋನೋಗ್ರಫಿ ರೂಮ್ಗೆ ಕರೆದೊಯ್ಯುವುದೇಕೆ ಅಂದರೆ ಮೂತ್ರಪಿಂಡದಲ್ಲಿನ ಕಲ್ಲನ್ನು ಪತ್ತೆ ಹಚ್ಚಲು ಲೇಖಕಿಯ ಪತಿಯನ್ನು ಸೋನೋಗ್ರಫಿ ಅಂದರೆ ಸ್ಕ್ಯಾನಿಂಗ್ ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿಗೆ ಯಾರು ನೆನಪಾಗ್ತಾರೆ ಅಂದರೆ ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿ ತಮ್ಮ ಬಾಲ್ಯದ ಗೆಳತಿ ಸೀತಾ ಜ್ಞಾಪಕಕ್ಕೆ ಬರ್ತಾಳೆ. ದುರಾಸೆಯ ಹುಡುಗನನ್ನು ನಿರಾಕರಿಸಿದವರು ಯಾರು ಅಂದರೆ ದುರಾಸೆಯನ್ನು ಹುಡುಗನನ್ನು ನಿರಾಕರಿಸಿದವರು ನಿಶಾ ಶರ್ಮಾ. ಥರ್ಡ್ ಮೇನ್, ಎರಡು ಅಂಕಗಳ ಪ್ರಶ್ನೆಗಳು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಯಾವ ಉತ್ತರಗಳಿಂದ ಲೇಖಕಿಗೆ ತೃಪ್ತಿಯಾಗಿರಲಿಲ್ಲ ಅಂದರೆ ಕಿಡ್ನಿ ಸ್ಟೋನ್ ಯಾಕಾಗುತ್ತೆ ಎಂದು ಲೇಖಕಿ ತಿಳಿದುಕೊಳ್ಬೇಕಾಗಿತ್ತು. ಆಗ ಕೆಲವರು ಹೀಗೆ ಉತ್ತರಿಸ್ತಾರೆ, ಅಯ್ಯೋ ಕೆಲವರಿಗೆ ಆಗುತ್ತದೆ, ಕೆಲವರಿಗೆ ಇಲ್ಲ, ಅವರವರ ಅದೃಷ್ಟ ಎಂಬ ಮಾತುಗಳು ಲೇಖಕಿಗೆ ತೃಪ್ತಿ ನೀಡ್ತಿರಲಿಲ್ಲ. ಸೆಕೆಂಡ್ ಒನ್, ಕಮಲಮ್ಮ ಮೇಡಮ್ ವೈದ್ಯರ ಯಾವ ಸಲಹೆಯನ್ನು ರೂಢಿ ಮಾಡ್ಕೊತಾರೆ ಅಂತ ಕೇಳಿದ ಕೇಳಿದ್ದಾರೆ. ಆನ್ಸರ್, ಕಮಲ ಮೇಡಮ್ ವೈದ್ಯರ ಸಲಹೆಯಂತೆ ಹೆಚ್ಚಾಗಿ ನೀರು ಕುಡಿಯುವುದನ್ನು ಮತ್ತು ಆಹಾರದಲ್ಲಿ ಕೆಲವು ಬದಲಾವಣೆಗಳನ್ನು ರೂಢಿಸಿಕೊಳ್ತಾರೆ. ಥರ್ಡ್ ಥರ್ಡ್ ಒನ್, ಮುದ್ದೇಗೌಡರು ಪಥ್ಯದ ವಿಚಾರವಾಗಿ ಹೊಂದಿದ್ದ ನಿಲುವು ಯಾವುದು? ಆನ್ಸರ್, ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡರೂ ಚಿಂತೆ ಇಲ್ಲ, ಪಥ್ಯವೆಲ್ಲ ಯಾರು ಮಾಡ್ತಾರೆ, ಬಾಡು ತಿನ್ನಬೇಡಿ, ಹಾಲಿನ ಪದಾರ್ಥಗಳನ್ನು ಸೇವಿಸಬೇಡಿ, ಸದಾ ನೀರು ಕುಡಿಯುತ್ತಿರಬೇಕು ಎಂತಾರೆ, ಇದೆಲ್ಲ ಸಾಧ್ಯವಿಲ್ಲ. ಮುದ್ದೇಗೌಡರು ಪಥ್ಯದ ವಿಚಾರವಾಗಿ ಈ ಮೇಲಿನ ನಿಲುವನ್ನು ಹೊಂದಿದ್ದರು. ಫೋರ್ತ್ ಒನ್, ಸೀತಾಳ ಓದುವ ಆಸಕ್ತಿ ಹೇಗಿತ್ತು ಅಂತ ಕೇಳ್ತಾರೆ. ಸೀತಾಳಿಗೆ ಓದಿನಲ್ಲಿ ಆಸಕ್ತಿ ಇರಲಿಲ್ಲ. ಎಸ್ ಎಸ್ ಎಲ್ ಸಿಯಲ್ಲಿ ಎಲ್ಲ ವಿಷಯದಲ್ಲೂ ಉತ್ತೀರ್ಣರಾಗಿ ಅನುತ್ತೀರ್ಣಳಾಗಿದ್ದಳು. ಸದಾ ಸ್ನೇಹಿತರ ಜೊತೆ ಮಾರ್ಕೆಟ್, ಸಿನಿಮಾ ಎಂದು ಸುತ್ತುತ್ತಿದ್ದಳು. ಫಿಫ್ತ್ ಒನ್, ಸೀತಾಳ ಬಯಕೆ ನಂಬಿಕೆಗಳು ಹೇಗಿದ್ದವು? ಸೀತಾಳಿಗೆ ತಟ್ಟನೆ ಎಲ್ಲ ಸರಿ ಹೋಗ್ಬೇಕು ಹೋಗ್ಬಿಡ್ಬೇಕಾಗಿತ್ತು ಎಂದು ನಂಬಿದ್ದವಳು. ಕೈ ತುಂಬ ಸಂಪಾದಿಸಿ ತಂದು ಹಾಕಿ ಹೆಂಡತಿಯನ್ನು ಚೆನ್ನಾಗಿ ನೋಡಿಕೊಳ್ಳುವುದು ಗಂಡನ ಜವಾಬ್ದಾರಿ ಎಂದು ಬಲವಾಗಿ ನಂಬಿದ್ದಳು. ಸಿಕ್ಸ್ತ್ ಒನ್, ತಾನು ಅದೃಷ್ಟವಂತೆ ಎಂದು ಲೇಖಕಿ ಭಾವಿಸಲು ಕಾರಣವೇನು? ಆನ್ಸರ್, ಭಾರತ ದೇಶದಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ಓದುವ ಅವಕಾಶ ಸಿಗುತ್ತದೆ? ವಿದ್ಯಾವಂತರ ಮನೆಯಲ್ಲಿ ಹುಟ್ಟಿದ್ದು ಎಷ್ಟು ಬೇಕಾದರೂ ಓದಿಸುತ್ತೇನೆ ಎನ್ನುವ ಅಪ್ಪ ತನಗಿರುವುದು ಎಲ್ಲವೂ ಎಲ್ಲವೂ ತಾನು ಅದೃಷ್ಟವಂತೆ ಎಂದು ಲೇಖಕಿ ಭಾವಿಸಲು ಕಾರಣವಾಯಿತು. ಇವಾಗ ನಾಲ್ಕು ಅಂಕಗಳ ಪ್ರಶ್ನೆ, ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ.
ಫಸ್ಟ್ ಒನ್, ರಜೆಗೆಂದು ಮೈಸೂರಿಗೆ ಹೋದಾಗ ಲೇಖಕಿಯ ಪತಿಗಾದ ತೊಂದರೆ ಏನು ಅಂತ ಕೇಳಿದ್ದಾರೆ. ಆನ್ಸರ್, ರಜೆಗೆಂದು ಮೈಸೂರಿಗೆ ಲೇಖಕಿ ಕುಟುಂಬ ಸಮೇತರಾಗಿ ಹೋದರು. ರಾತ್ರಿ ಇದ್ದಕ್ಕಿದ್ದಂತೆ ಲೇಖಕಿಯ ಪತ್ನಿ ಕೀರ್ತಿಗೆ ಕಿಂಬೊಟ್ಟೆಯಲ್ಲಿ ಸಹಿಸಲು ಅಸಾಧ್ಯವಾದ ನೋವು ಕಾಣಿಸಿಕೊಂಡ್ಬಿಡ್ತು. ನೋವು ಬೆನ್ನ ಹಿಂಬದಿಯಲ್ಲಿ ಹುಟ್ಟಿ ಕಿಂಬೊಟ್ಟೆಯವರೆಗೂ ಹರಡಿತು. ನೋವಿನಿಂದ ಒದ್ದಾಡತೊಡಗಿದರು. ಕೊನೆಗೆ ಮಿಷನ್ ಆಸ್ಪತ್ರೆಗೆ ಕರೆದೊಯ್ದುಕೊಂಡು ಹೋದರು. ಸೋನೋಗ್ರಫಿ ಅಂದರೆ ಸ್ಕ್ಯಾನಿಂಗ್ ಮಾಡಿದಾಗ ಎಂಟು ಮೀಟರ್ ಗಾತ್ರದ ಮೂರು ಪಿಂಡದ ಕಲ್ಲಿರುವುದು ಪತ್ತೆಯಾಯಿತು. ಶಸ್ತ್ರಚಿಕಿತ್ಸೆ ಮಾಡಬೇಕೆಂದು ಹೇಳಿ ಎರಡು ದಿನಗಳ ನಂತರ ಮಾಡುವುದಾಗಿ ಹೇಳಿ ನೋವು ಕಡಿಮೆಯಾಗಲು ಮಾತ್ರೆ ಕೊಟ್ಟು ಕಳಿಸ್ತಾರೆ. ಮಾತ್ರೆ ತೆಗೆದುಕೊಂಡು ಮಲಗಿದರು. ಈ ಮೇಲೆ ಹೇಳಿದ ಎಲ್ಲ ಆರೋಗ್ಯದ ತೊಂದರೆಗಳು ಲೇಖಕಿಯ ಪತಿ ರಜೆಗೆಂದು ಬಂದಾಗ ಮೈಸೂರಿಗೆ ಹೋದಾಗ ಅನುಭವಿಸಬೇಕಾಗುತ್ತೆ. ಇದು important question. Second one, Kamala ಮೇಡಮ್ಗೆ ಮೂತ್ರಪಿಂಡದಲ್ಲಿ ಕಲ್ಲು ಮೂಡಿದ್ದೇಕೆ ಅಂತ ಕೇಳಿದ್ದಾರೆ. ಕಮಲ ಮೇಡಮ್ ಅವರ ಶಾಲೆಯಲ್ಲಿ ಮಹಿಳೆಯರಿಗೆ ಶೌಚಾಲಯದ ವ್ಯವಸ್ಥೆ ಇರಲಿಲ್ಲ. ಬೆಳಗ್ಗೆ ಮನೆಯಿಂದ ಹೊರಡುವ ಮುನ್ನ ಶೌಚಾಲಯಕ್ಕೆ ಹೋದರೆ ಮತ್ತೆ ಮನೆಗೆ ಮರಳಿ ಬರುವ ತನಕ ಜಲಬಾಧೆಯನ್ನು ತಡೆದುಕೊಳ್ಳದೆ ಬೇರೆ ದಾರಿ ಇರಲಿಲ್ಲ. ಮಧ್ಯದಲ್ಲಿ ನೀರು ಕುಡಿದರೆ ಎಲ್ಲಿ ಶೌಚಾಲಯಕ್ಕೆ ಹೋಗಬೇಕಾಗುತ್ತದೆ ಎಂದು ಹೆದರಿ ನೀರು ಕುಡಿಯುತ್ತಿರಲಿಲ್ಲ. ಒಂದು ದಿನ ಹೆರಿಗೆ ನೋವನ್ನು ಮೀರಿಸಿದ ನೋವು ಕಾಣಿಸಿಕೊಂಡು ಮೂತ್ರಪಿಂಡದ ಕಲ್ಲುಗಳಿರುವುದು ಗೊತ್ತಾಗುತ್ತದೆ ಕಮಲ ಮೇಡಮ್ಗೆ. ಸರ್, ನೆಕ್ಸ್ಟ್ ಥರ್ಡ್ ಒನ್, ಲೇಖಕಿಯ ಪತಿಯ ಮೂತ್ರಪಿಂಡದ ಕಲ್ಲು ಕ ಕರಗಿ ಹೋದದ್ದು ಹೇಗೆ? ಇದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಲೇಖಕಿ ಮೂತ್ರಪಿಂಡದ ಕಲ್ಲಿನ ವಿಚಾರವಾಗಿ ಕಮಲ ಮೇಡಮ್ ಮತ್ತು ಮೂಲೆ ಮನೆ ಮುದ್ದೇಗೌಡರನ್ನು ವಿಚಾರಿಸಿ ಬಂದರು. ತಮ್ಮ ಪತಿಯ ಬಳಿ ಈ ರೀತಿ ಹೇಗೆ ಹೇಳ್ತಾರೆ, ನಿನ್ನ ಎದುರು ಎರಡು ಆಯ್ಕೆಗಳಿವೆ. ಕಮಲಮ್ಮ ಮೇಡಮ್ ತರಹ ಆಹಾರದಲ್ಲಿ ಪಥ್ಯ ಮಾಡುವುದು, ಹೆಚ್ಚು ನೀರು ಕುಡಿಯುವುದು. ಇನ್ನೊಂದು ಮೂಲೆ ಮನೆ ಮುದ್ದೇಗೌಡರ ತರಹ ಪಥ್ಯ ಮಾಡದೆ ನೀರು ಕುಡಿಯದೆ ಎರಡು ವರ್ಷಕ್ಕೊಮ್ಮೆ ಆಪರೇಷನ್ ಮಾಡಿಸಿಕೊಳ್ಳುವುದು. ಕಲ್ಲಿನ ಗಾತ್ರ ದೊಡ್ಡದಾಗಿರುವುದರಿಂದ ಈಗ ಏನು ಮಾಡಲಾಗುವುದಿಲ್ಲ, ಇದೇ ಕೊನೆಯ ಆಪರೇಷನ್ ಆಗಬೇಕೆಂದು ಹೇಳಿ ಬಾರ್ಲಿ ವಾಟರ್, ಎಳ್ನೀರು ಮತ್ತು ಹೆಚ್ಚು ನೀರು ಕುಡಿಯುವಂತೆ ಹೇಳಿ ಎರಡು ದಿನಗಳಲ್ಲಿ ನೀರಲ್ಲಿ ಮುಳುಗಿ ಏಳುವಂತೆ ಮಾಡಿದರು. ಆಪರೇಷನ್ಗೆಂದು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಸೋನೋಗ್ರಫಿಯಲ್ಲಿ ಕರೆದುಕೊಂಡು ಅಂದರೆ ಸ್ಕ್ಯಾನಿಂಗ್ ರೂಮಲ್ಲಿ ಕರೆದುಕೊಂಡು ಹೋದರೆ ಅಲ್ಲೂ ಕಲ್ಲು ಕಾಣಲೇ ಇಲ್ಲ, ಕಲ್ಲು ಕರಗಿ ಹೋಗಿತ್ತು ಅಂತ ಹೇಳ್ತಾರೆ. ಸೀತಾ ಎಂಬ ಗೆಳತಿಯ ಗುಣಲ ಸ್ವಭಾವವನ್ನು ತಿಳಿಸಿ ಲೇಖಕ ಹೇಗೆ ಚಿತ್ರಿಸಿದ್ದಾರೆ? ಲೇಖಕಿ ಸೀತಾ ಲೇಖಕಿಯ ಬಾಲ್ಯದ ಗೆಳತಿ. ಅವಳಿಗೆ ಮನೆಯಲ್ಲಿ ಎಷ್ಟು ಬೇಕಾದರೂ ಓದಿಸಲು ಸಿದ್ಧರಾಗಿದ್ದ ತಂದೆ ತಾಯಿಗಳಿದ್ದರು. ಅವಳಿಗೆ ಓದಿನಲ್ಲಿ ಆಸಕ್ತಿ ಇರಲಿಲ್ಲ. ಎಸ್ ಎಸ್ ಎಲ್ ಸಿಯಲ್ಲಿ ಎಲ್ಲ ವಿಷಯಗಳಲ್ಲೂ ಫೇಲ್ ಆದರೂ ಮತ್ತೆ ಕಟ್ಟುವ ಪ ಪ್ರಯತ್ನಕ್ಕೆ ಹೋಗಲಿಲ್ಲ. ದಿನ ಯಾರಾದರೂ ಗೆಳತಿಯನ್ನು ಜೊತೆ ಮಾಡಿಕೊಂಡು ಮಾರ್ಕೆಟ್, ಸಿನಿಮಾ ಎಂದು ಸುತ್ತುತ್ತಿದ್ದಳು. ಮದುವೆಯಾಗಿ ಗಂಡನ ಮನೆಗೆ ಹೋದಾಗ ಅಲ್ಲಿ ಅವಳಿಗೆ ಹೊಂದಿಕೊಳ್ಳಲು ಆಗಲೇ ಇಲ್ಲ. ಎಲ್ಲ ವಿಷಯಗಳಲ್ಲೂ ಏನಾದರೊಂದು ನ್ಯೂನತೆ ಕಾಣುತ್ತಿದ್ದಳು. ಏನಾದರೂ ಸಮಸ್ಯೆ ಬಂದರೆ ತಾನಾಗಿ ಸರಿ ಹೋಗಬೇಕೆಂದು ಬಯಸುತ್ತಿದ್ದಳು. ತಾನು ಯಾವ ಕಷ್ಟಪಡಲು ಸಿದ್ಧವಿರಲಿಲ್ಲ. ಗಂಡನೆಂದರೆ ಕೈತುಂಬ ಸಂಪಾದಿಸಿ ಹೆಂಡತಿಯನ್ನು ಚೆನ್ನಾಗಿ ನೋಡಿಕೊಳ್ಳುವುದು ಅವನ ಕರ್ತವ್ಯವೆಂದು ನಂಬಿ ನಂಬಿದ್ದಳು. ತೃಪ್ತಿಯ ಮನಸ್ಸೇ ಅವಳಿಗೆ ಇರಲಿಲ್ಲ. ಕೊರಗುವ ಸ್ವಭಾವ ಅವಳದಾಗಿತ್ತು ಅಂತ ಹೇಳಿದ್ದಾರೆ.
ಫಿಫ್ತ್ ಒನ್, ಬದುಕಿನಲ್ಲಿ ಆಯ್ಕೆಗಳು ಮುಖ್ಯ ಎಂಬುದನ್ನು ಲೇಖಕಿ ಹೇಗೆ ನಿರೂಪಿಸಿದ್ದಾರೆ ಅಂತ ಕೇಳಿದ್ದಾರೆ. ಆನ್ಸರ್, ಮನುಷ್ಯನ ಬದುಕಿನಲ್ಲಿ ಕಷ್ಟ, ಕಾರ್ಪಣ್ಯ, ಸುಖಗಳು ಒಂದರ ಒಂದರ ಮೇಲೊಂದು ಬರುತ್ತಲೇ ಇರುತ್ತದೆ. ಇಂತಹ ಸಂದರ್ಭದಲ್ಲಿ ಧೈರ್ಯಕ್ಕೊಳಗಾಗದೆ ಸರಿಯಾದ ತೀರ್ಮಾನ ಕೈಗೊಂಡರೆ ಸಮಸ್ಯೆಗಳು ಪರಿಹಾರವಾಗುತ್ತದೆ. ಸಮಸ್ಯೆಗಳ ಪರಿಹಾರಕ್ಕೆ ನೂರಾರು ಅವಕಾಶಗಳಿರುತ್ತದೆ, ಆದರೆ ಉತ್ತಮ ಆಯ್ಕೆ ಮುಖ್ಯವಾಗಿರುತ್ತದೆ ಎಂಬುದನ್ನು ಲೇಖಕಿ ಉದಾಹರಣೆಗಳ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ದಿನ ಬಡ್ಡಿಯು ದಿನ ಬಡಿಯುವ ಗಂಡನನ್ನು ಪಡೆದು ಕ್ರೌರ್ಯ ಹಿಂಸೆಯ ಮದುವೆಯನ್ನು ಸಿಕ್ಕಿ ಹಾಕಿಕೊಂಡ ಮೂರು ಮಕ್ಕಳ ತಾಯಿಯಾದ ಫ್ಲೇವಿಯಾ ಓದಿದ್ದು ಹತ್ತನೇ ತರಗತಿ. ನಲವತ್ತರ ವಯಸ್ಸಿನಲ್ಲೂ ಧೃತಿಗೆಡದೆ, ದುರದೃಷ್ಟವನ್ನು ನಿಂದಿಸದೆ ಕಾನೂನಿನಂತೆ ಕ್ಲಿಷ್ಟ ವಿಷಯವನ್ನು ತೆಗೆದುಕೊಂಡು ತೇರ್ಗಡೆಯಾಗಿ ಪ್ರಸಿದ್ಧ ನ್ಯಾಯವಾದಿಯಾದರು. ಬದುಕನ್ನು ಹಸನಾಗಿಸಿಕೊಂಡರು. ಇನ್ನು ಎರಡನೇ ಉದಾಹರಣೆ ಬಂದರೆ ನಿಶಾ ಶರ್ಮಾ ಇಂಜಿನಿಯರಿಂಗ್ ಓದಿ ಉದ್ಯೋಗದಲ್ಲಿದ್ದಳು. ಆಸೆ ಪೂರ್ವಕ ಹುಡುಗನೊಂದಿಗೆ ಮದುವೆ ನಿಶ್ಚಯವಾಗಿತ್ತು. ಕೊನೆಗಳಿಗೆಯಲ್ಲಿ ಪ್ರತಿಭಟಿಸಿ ಅವರ ಬೇಡಿಕೆಗಳನ್ನು ಈಡೇರಿಸಲಾಗುವುದಿಲ್ಲವೆಂದು ಹೇಳಿ ಹಸೆಮಣೆಯಿಂದ ಎದ್ದು ಬಂದಳು. ಮುಂದೆ ವರದಕ್ಷಿಣೆ ಇಲ್ಲದೆ ಉತ್ತಮ ಸಂಬಂಧ ಕೂಡಿ ಬಂದು ಅವಳ ವಿವಾಹವಾಯಿತು. ಈ ಮೇಲಿನ ಉದಾಹರಣೆಗಳೆಲ್ಲ ಪ್ರ ಪ್ರಸ್ತಾಪಿಸುತ್ತಾ ಲೇಖಕಿ ಸೂಕ್ತ ಸಂದರ್ಭದಲ್ಲಿ ಬದುಕಿನಲ್ಲಿ ಆಯ್ಕೆಗಳು ಮುಖ್ಯ ಎಂಬುದನ್ನು ಸುಂದರವಾಗಿ ಇಲ್ಲಿ ನಿರೂಪಿಸಿದ್ದಾರೆ. ಇವಾಗ ಭಾಷಾಭ್ಯಾಸ ನೋಡೋಣ. ತೊಲೆ ತಲೆ ಕೊಡವು, ತಲೆದೂಗು, ತಲೆಬಾಗು, ತಲೆ ತಗ್ಗಿಸು ಈ ನುಡಿಗಟ್ಟುಗಳಲ್ಲಿರುವ ಅರ್ಥ ವ್ಯತ್ಯಾಸಗಳನ್ನು ಗಮನಿಸಿ ಅಂತ ಹೇಳಿದ್ದಾರೆ. ತಲೆ ಕೊಡವು ಎಂದರೆ ನಿರಾಕರಿಸು, ತಲೆದೂಗು ಎಂದರೆ ಮೆಚ್ಚುಗೆ ಅಥವಾ ಒಪ್ಪಿಗೆ ಸೂಚಿಸು ಅಂತರ್ಥ, ತಲೆಬಾಗು ಎಂದರೆ ನಮಸ್ಕರಿಸು ಅಥವಾ ಶರಣಾಗು ಎಂದರ್ಥ, ತಲೆ ತಗ್ಗಿಸು ಅಂದರೆ ಅಪಮಾನ ಅನುಭವಿಸು, ತಲೆ ಬಿಸಿಯಾಗು ಎಂದರೆ ಬಹಳ ಯೋಚನೆಯಾಗು, ಆಯಾಸ ಅಂತ ಅರ್ಥ. ತಲೆ ಮೇಲೆ ಮೆಣಸು ಅರೆ, ಅತಿಯಾಗಿ ಪೀಡಿಸು, ತೊಂದರೆ ಕೊಡು. ತಲೆ ಹಾಕು, ಸಂಬಂಧಿಸಿದ ವಿಷಯದಲ್ಲಿ ಮಧ್ಯ ಪ್ರವೇಶಿಸು ಅಂತ ಅರ್ಥ. ತಲೆ ಮೇಲೆ ಚಪ್ಪಡಿ ಎಳೆ, ಮೋಸ ಮಾಡಿ ಬೇರೆಯವರನ್ನು ಹಾಳು ಮಾಡು ಅಂತ. ತಲೆ ತಿರುಗು, ಅಹಂಕಾರ, ದರ್ಪ. ತಲೆ ಎತ್ತು, ಹೆಮ್ಮೆ ಪಡು, ಆತ್ಮವಿಶ್ವಾಸ ಹೆಚ್ಚಾಗು, ಎದ್ದು ನಿಲ್ಲು. ತಲೆದಂಡ, ಶಿಕ್ಷೆ, ಮರಣದಂಡನೆ. ಸೆಕೆಂಡ್ ಒನ್, ಕೀರ್ತಿಗೆ ನೋವಿನಲ್ಲಿ, ಶಾಲೆಯಿಂದ, ಮನೆಯಿಂದ ಇವುಗಳ ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ. ಕೀರ್ತಿಗೆ ಅಂದರೆ ಚತುರ್ಥಿ ವಿಭಕ್ತಿ, ನೋವಿನಲ್ಲಿ ಸಪ್ತಮಿ ವಿಭಕ್ತಿ, ಶಾಲೆಯಲ್ಲಿ ಸಪ್ತಮಿ ವಿಭಕ್ತಿ, ಮನೆಯಿಂದ ಅಂದರೆ ತೃತೀಯ ವಿಭಕ್ತಿ. ಥರ್ಡ್ ಒನ್, ಪಠ್ಯದಲ್ಲಿ ಬಂದಿರುವ ಅನ್ಯ ದೇಶ ಪದಗಳನ್ನು ಗುರುತಿಸಿ ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಆಸ್ಪತ್ರೆ, laser, market, airport, sonography, cinema, ಬಚಾವ್, kidney stone, water, degree, lorry. So friends, ಇಲ್ಲಿಗೆ ಪದ್ಯ ಭಾಗದಲ್ಲಿ ಅಂದರೆ ಪಠ್ಯ ಅಂತ ಬಂದಾಗ ಪದ್ಯ ಭಾಗದಲ್ಲಿ ಮೂರನೇದು ಆಯ್ಕೆ ಇದೆ ನಮ್ಮ ಕೈಯಲ್ಲಿ. ಇದನ್ನು ಪಾಠ ಅಂತಲೂ ಅಂತಾರೆ, ಪದ್ಯ ಅಂತಲೂ ಅಂತಾರೆ. ಸೊ ಇಲ್ಲಿಗೆ ಈ ಒಂದು ಪ್ರಶ್ನೋತ್ತರಗಳು ಮುಗಿದಿದೆ. ಸೊ ಅರ್ಥ ಆಗಿಲ್ಲ ಅಂದರೆ ಮತ್ತೊಮ್ಮೆ ನೋಡಿ, ನಿಮಗೆ ಎಕ್ಸಾಮ್ ಬರಲಿಕ್ಕೆ ಅಥವಾ ನಿಮಗೆ ಓದೋದಕ್ಕೆ ತುಂಬ ಯೂಸ್ ಆಗುತ್ತೆ. ಹಾಗೆ ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು ನೀವು ನೋಟ್ಸ್ನ ಬರ್ಕೊಳ್ಳಿ ಅಂತ ಹೇಳ್ತಾ ಚೆನ್ನಾಗಿ ಓದ್ಕೊಳ್ಳಿ. So see you the next video. Bye, take care. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಡಿಸ್ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. So see you the next video. Bye.